ಇತ್ತೀಚೆಗೆ ಮದುವೆ ಅನ್ನೋದು ಒಂದು ಫ್ಯಾಷನ್ ಆಗಿಬಿಟ್ಟಿದೆ. ಅದಷ್ಟು ಮಾತ್ರ ಅಲ್ಲದೆ ವಧು ಹಾಗೂ ವರ ಎರಡು ಕುಟುಂಬದ ಪ್ರತಿಷ್ಠೆಯ ಅಂಗಣವಾಗಿದೆ. ಆದರೆ ಹಿಂದೂ ಧರ್ಮದಲ್ಲಿ ಒಬ್ಬ ಮನುಷ್ಯ ಸಂಪೂರ್ಣ ಅನ್ನಿಸ್ಕೋಬೇಕು ಅಂದರೆ ಹದಿನಾರು ಪವಿತ್ರ ಸಂಸ್ಕಾರಗಳನ್ನು ಒಳಗೊಂಡಿರಬೇಕು. ಅದರಲ್ಲಿ ಮದುವೆಯೂ ಕೂಡ ಒಂದು ಪವಿತ್ರ ಸಂಸ್ಕಾರ ಅಂತ ಪರಿಗಣಿಸಲಾಗಿದೆ. ಹಿಂದೂ ಧರ್ಮದಲ್ಲಿ ಮದುವೆಯನ್ನು ಎಂಟು ಬಗೆಯಾಗಿ ಗುರುತಿಸಲಾಗಿದೆ. ಬ್ರಹ್ಮ ವಿವಾಹ, ದೈವ ವಿವಾಹ, ಆರ್ಷ ವಿವಾಹ, ಪ್ರಜಾಪತ್ಯ ವಿವಾಹ, ಗಾಂಧರ್ವ ವಿವಾಹ, ಅಸುರ ವಿವಾಹ, ರಾಕ್ಷಸ ವಿವಾಹ, ಪೈಶಾಚ ವಿವಾಹ, ಹೀಗೆ ಎಂಟು ಬಗೆಯಾಗಿ ಗುರುತಿಸಿದ್ದಾರೆ. ಮೊದಲನೆಯದಾಗಿ ಬ್ರಹ್ಮ ವಿವಾಹ. ಬ್ರಹ್ಮ ವಿವಾಹ ಅಂದರೆ ಒಬ್ಬ ಬ್ರಾಹ್ಮಣ ಕನ್ಯೆಯನ್ನು ಹಿರಿಯರ ಅನುಮತಿ ಹಾಗೂ ಆಶೀರ್ವಾದದೊಡನೆ ವಿವಾಹವಾಗುವಂಥದ್ದು. ಬ್ರಹ್ಮಚರ್ಯವನ್ನು ಪೂರ್ಣಗೊಳಿಸಿದ ನಂತರ ಗೃಹಸ್ಥಾಶ್ರಮಕ್ಕೆ ಕಾಲಿಡುವಂಥದ್ದೇ ಬ್ರಹ್ಮ ವಿವಾಹ. ವೈದಿಕ ಆಚರಣೆಗಳ ಪ್ರಕಾರ ಒಬ್ಬಳು ಹುಡುಗಿ ತನ್ನ ಆಯ್ಕೆಯ ವರ ಹಾಗೂ ಉತ್ತಮ ಕುಟುಂಬ ಮತ್ತು ಉತ್ತಮ ಗುಣಗಳನ್ನು ಹೊಂದಿರುವಂತಹ ವರನನ್ನು ಮದುವೆಯಾದಾಗ ಅದನ್ನು ಬ್ರಹ್ಮ ವಿವಾಹ ಅಂತ ಕರೆಯಲಾಗುತ್ತೆ. ಯಾವುದೇ ನಿರ್ಬಂಧವಿಲ್ಲದೆ ಹಿರಿಯರ ಸಮ್ಮುಖದಲ್ಲಿ ಹಿರಿಯರ ಒಪ್ಪಿಗೆಯನ್ನು ಪಡೆದು ನಡೆಯುವಂತಹ ವಿವಾಹವನ್ನು ಬ್ರಹ್ಮ ವಿವಾಹ ಅಂತ ಕೂಡ ಕರೀತಾರೆ. ರಾಮ ಹಾಗೂ ಸೀತಾ ವಿವಾಹವನ್ನು ಬ್ರಹ್ಮ ವಿವಾಹ ಅಂತ ಕೂಡ ಕರೀತಾರೆ. ಇಲ್ಲಿ ರಾಜ ಜನಕ ತನ್ನ ಮಗಳನ್ನು ಅವಳ ಇಚ್ಛೆಯಂತೆ ವೈದಿಕ ಆಚರಣೆಗಳ ಪ್ರಕಾರ ಮದುವೆ ಆಗ್ತಾನೆ. ಎರಡನೆಯದು ದೇವ ವಿವಾಹ ಅಥವಾ ದೈವಿಕ ವಿವಾಹ. ಧಾರ್ಮಿಕ ಯಜ್ಞದ ಮೂಲಕ ಒಬ್ಬ ಅರ್ಹ ಬ್ರಾಹ್ಮಣನಿಗೆ ಹುಡುಗಿಯನ್ನು ಗೌರವದಿಂದ ನೀಡಿದಾಗ ಅದನ್ನು ದೇವ ವಿವಾಹ ಅಂತ ಕರೆಯಲಾಗುತ್ತೆ. ಮೂರನೆಯದು ಆರ್ಷ ವಿವಾಹ. ಆರ್ಷ ವಿವಾಹ ಅಂದರೆ ಋಷಿಗಳೊಂದಿಗೆ ವಿವಾಹವನ್ನು ಮಾಡುವಂಥದ್ದು. ಇದು ಬ್ರಹ್ಮ ಹಾಗೂ ದೈವ ವಿವಾಹಕ್ಕಿಂತ ಭಿನ್ನವಾಗಿರುವಂಥದ್ದು. ಏಕೆಂದರೆ ಇಲ್ಲಿ ಆರ್ಷ ವಿವಾಹದಲ್ಲಿ ವರನ ತಂದೆ ವಧುವಿನ ತಂದೆಗೆ ಎರಡು ಹಸುಗಳನ್ನು ಅಥವಾ ಗೋವುಗಳನ್ನು ನೀಡಿ ಕನ್ಯೆಯನ್ನು ದಾನವಾಗಿ ಪಡೆಯುವಂಥದ್ದೇ ಈ ಆರ್ಷ ವಿವಾಹ. ಇನ್ನು ನಾಲ್ಕನೆಯದು ಪ್ರಜಾಪತ್ಯ ವಿವಾಹ. ಪ್ರಜಾಪತ್ಯ ವಿವಾಹ ಅಂದರೆ ಧರ್ಮವನ್ನು ಕಾಪಾಡೋದಕ್ಕಾಗಿ ಹಾಗೂ ತನ್ನ ವಂಶವನ್ನು ಉದ್ಧಾರ ಮಾಡೋದಕ್ಕಾಗಿ ಹಿರಿಯರ ಅನುಮತಿಯನ್ನು ಪಡೆದು ಆಗುವಂಥದ್ದೇ ಪ್ರಜಾಪತ್ಯ ವಿವಾಹ. ಇನ್ನು ಐದನೆಯದು ಅಸುರ ವಿವಾಹ. ಅಸುರ ವಿವಾಹ ಅಂದರೆ ವರದಕ್ಷಿಣೆಯನ್ನು ಪಡೆದು ಕನ್ಯೆಯನ್ನು ಮದುವೆ ಆಗುವಂಥದ್ದೇ ಅಸುರ ವಿವಾಹ. ಇನ್ನು ಆರನೆಯದು ಗಾಂಧರ್ವ ವಿವಾಹ. ಗಾಂಧರ್ವ ವಿವಾಹ ಅಂದರೆ ಯಾವುದೇ ಧಾರ್ಮಿಕ ಆಚರಣೆಗಳಿಲ್ಲದೆ ವಧು ಹಾಗೂ ವರರು ಇಬ್ಬರೂ ಕೂಡ ಪರಸ್ಪರ ಪ್ರೇಮಿಸಿ ವಿವಾಹವಾಗುವಂಥದ್ದನ್ನು ಗಾಂಧರ್ವ ವಿವಾಹ ಅಂತ ಕರೀತಾರೆ. ಯಾವುದೇ ಸಾಮಾಜಿಕ ಸಂಪ್ರದಾಯವನ್ನು ಅನುಸರಿಸದೆ ವಿವಾಹವಾದಂಥವರು ಶಾಕುಂತಲ ಹಾಗೂ ದುಷ್ಯಂತ ಮಹಾರಾಜ. ಇವರಿಬ್ಬರದು ಕೂಡ ಗಾಂಧರ್ವ ವಿವಾಹ ಅಂತ ಹೇಳಲಾಗುತ್ತೆ. ಇನ್ನು ಏಳನೆಯದು ರಾಕ್ಷಸ ವಿವಾಹ. ಅಂದರೆ ಒಬ್ಬ ಪುರುಷನು ಕನ್ಯೆಯನ್ನು ಬಲಾತ್ಕಾರದಿಂದ ವಿವಾಹವಾಗುವಂಥದ್ದನ್ನು ರಾಕ್ಷಸ ವಿವಾಹ ಅಂತ ಕರೆಯಲಾಗುತ್ತೆ. ಎಂಟನೆಯದು ಪೈಶಾಚಿಕ ವಿವಾಹ. ಅಂದರೆ ಒಬ್ಬ ಹುಡುಗ ಕನ್ಯೆಯನ್ನು ಮೋಸದಿಂದಲೋ ಅಥವಾ ಮೋಸ ಮಾಡುವ ಉದ್ದೇಶದಿಂದಲೋ ಮದುವೆ ಆಗೋದನ್ನು ಪೈಶಾಚಿಕ ವಿವಾಹ ಅಂತ ಕರೀತಾರೆ.
ಈ ರೀತಿ ವಿವಾಹಗಳು ಇಂದಿಗೂ ಹಿಂದೂ ಸಮುದಾಯದಲ್ಲಿ ಕಂಡುಬರುತ್ತೆ. ಅದಾದರೂ ಕೂಡ ಕೆಲವನ್ನು ನಿಷೇಧಿಸಲಾಗಿದೆ, ಇನ್ನು ಮತ್ತೆ ಕೆಲವನ್ನು ತಿರಸ್ಕರಿಸಲಾಗಿದೆ. ಸಮಾಜ ಮುಂದುವರೆದಂತೆ ಹಿಂದೂ ವಿವಾಹದಲ್ಲಿ ಹಲವಾರು ಬದಲಾವಣೆಗಳನ್ನು ಕಂಡಿದ್ದೇವೆ. ಹಾಗೆ ಪಾಶ್ಚಿಮಾತ್ಯೀಕರಣದಿಂದ ವಿವಾಹದ ಬಗೆಯೂ ಕೂಡ ಬದಲಾವಣೆಯಾಗಿದೆ. ವಿವಾಹ ಅನ್ನೋದು ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಮುಖ್ಯ ಅಡಿಪಾಯವಾಗಿದೆ. ಆರೋಗ್ಯಕರ ದಾಂಪತ್ಯವನ್ನು ಕಾಪಾಡಿಕೊಳ್ಳೋದಕ್ಕೆ ಗಂಡ ಹಾಗೂ ಹೆಂಡತಿಯ ನಡುವೆ ಸಂಬಂಧ ಹಾಗೂ ಅವರ ಎರಡು ಕುಟುಂಬಗಳ ನಡುವಿನ ಸಂಬಂಧವನ್ನು ಒಳಿತು ಮಾಡೋದಕ್ಕೆ ಅನೇಕ ಧಾರ್ಮಿಕ ಎರಡು ಕುಟುಂಬಗಳ ನಡುವಿನ ಸಂಬಂಧವನ್ನು ಕಾಪಾಡೋದಕ್ಕೆ ಈ ವಿವಾಹ ಅನ್ನೋದು ಅಡಿಪಾಯವಾಗಿದೆ..